ಎಲ್ಲರಿಗೂ ನಮಸ್ಕಾರ. ಅಂಕಿತ ಇಂದಿರೇಶ ಹಾಡು ಆರತಿ ಮಾಡುವೆನ. ಆರುತಿ ಮಾಡುವೆನ ಮಾರ ಜನಕನಿಗೆ, ಆರುತಿ ಮಾಡುವೆನ ಮಾರ ಜನಕನಿಗೆ. ಬಂಗಾರ ತಟ್ಟೆಯಲ್ಲಿ ಶೃಂಗಾರದ ಆರುತಿ ಮಾಡಿ ಮಂಗಳ ಪದವ ಹಾಡಿ ರಂಗ ರಂಗನೇನೆ ತಾಯಿ ಆರತಿ ಮಾಡುವೆನಾ ಮಾರ ಜನಕನಿಗೆ, ಆರತಿ ಮಾಡುವೆನಾ ಮಾರ ಜನಕನಿಗೆ. ಮುತ್ತಿನಾರುತಿಯನ್ನು ಎತ್ತಿ ನಿಂತಿಹೆ ನಾನು, ಮುತ್ತಿನಾರುತಿಯನ್ನು ಎತ್ತಿ ನಿಂತಿಹೆ ನಾನು. ಭೃತ್ಯರೋಳು ದಯಮಾಡಿ ಇತ್ತ ಕಡೆ ನೋಡುತ್ತಾಯೆ ಆರತಿ ಮಾಡುವೆನಾ ಮಾರ ಜನಕನಿಗೆ, ಆರತಿ ಮಾಡುವೆನಾ ಮಾರ ಜನಕನಿಗೆ. ಇಂದಿರೇಶನ ಅರಮನೆಯೊಳು ಸುಂದರ ಸರೋಜಳೆನಿಸಿ, ಇಂದಿರೇಶನ ಮನೆಯೊಳು ಸುಂದರ ಸರೋಜಳೆನಿಸಿ, ನಂದ ಬಾಲಕೃಷ್ಣನ್ನ ತಂದು ತೋರಿಸಮ್ಮ ತಾಯೇ ಆರುತಿ ಮಾಡುವೆನಾ ಮಾರ ಜನಕನಿಗೆ, ಆರುತಿ ಮಾಡುವೆನಾ ಮಾರ ಜನಕನಿಗೆ, ಆರುತಿ ಮಾಡುವೆನಾ ಮಾರ ಜನಕನಿಗೆ. ಧನ್ಯವಾದಗಳು.